Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. So time around nine forty two ಆಗಿದೆ. ನೀವು ನೋಡ್ತಾ ಇದ್ದೀರಾ ನಿಫ್ಟಿ ಎಲ್ಲಿ ಸಪೋರ್ಟ್ ತಗೊಂತಾ ಇದೆ ಅಂತ. ಹಾಗೆ ಇವತ್ತಿನ ನಮ್ಮ ಒಂದು important resistance zone twenty two thousand six nought four ಆಗಿರುತ್ತೆ. ಹಾಗೆ ಒಂದು important support zone twenty two thousand three seventy six ಆಗಿರುತ್ತೆ. ನಿಫ್ಟಿಯಲ್ಲಿ ನಾವು ಇವತ್ತೇ ಹೇಗೆ ಟ್ರೇಡ್ ಮಾಡಬಹುದು ಅಂದ್ರೆ, ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ middle important support and resistance zone ಇದೆಯಲ್ವಾ, ಅಲ್ಲೇನೆ ಒಂದು ಸಪೋರ್ಟ್ ತಗೊಂಡು ಮಾರ್ಕೆಟ್ ಅರೌಂಡ್ ಒಂದು ಫೋರ್ ಫೈವ್ ಕ್ಯಾಂಡಲ್ ಅಲ್ಲೇ ನಿಂತಿದೆ. ಸೊ ಏನಾದ್ರೂ ಇವತ್ತು ನಮಗೆ ಇದನ್ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿಂದ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್, ಇದು ನಮ್ಮ ಸೆಕೆಂಡ್ ಟಾರ್ಗೆಟ್, ಇದು ನಮ್ಮ ಥರ್ಡ್ ಟಾರ್ಗೆಟ್. ಹಾಗೆ ಮಾರ್ಕೆಟ್ ಏನಾದರೂ ಇಲ್ಲಿಂದ ಒಂದು ಸಪೋರ್ಟ್ ತಗೊಂಡು ಮೇಲೆ ಹೋಗಿ ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಇಲ್ಲಿಂದ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್, ಇದು ನಮ್ಮ ಸೆಕೆಂಡ್ ಟಾರ್ಗೆಟ್, ಹಾಗೆ ಇದು ನಮ್ಮ ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರೂ ನಮ್ಮ ಮಾರ್ಕೆಟ್ ಇಲ್ಲೇನೆ ಒಂದು ಸೈಡ್ ವೇಸ್ ಕೊಡ್ತಾ ಇದ್ರೆ ನಾನು ಇವತ್ತು ಯಾವುದೇ ರೀತಿ ಒಂದು ಪೊಸಿಷನ್ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು ಪ್ರೀಮಿಯಂ ಹೇಗೆ ಡಿಕೆ ಆಗುತ್ತೆ ಅಂತ. ಸೊ ಯಾವ ರೀತಿ ನಾನು ಒಂದು ಆಪ್ಷನ್ ಪುಟ್ ಅಂಡ್ ಕಾಲ್ ನ ಬೈ ಮಾಡಕ್ ಹೋಗಲ್ಲ. ಇದು ನಮ್ಮ ಇವತ್ತಿನ ನಿಫ್ಟಿ ಪ್ಲಾನ್ ಆಯ್ತು. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಇಂಪಾರ್ಟೆಂಟ್ ಒಂದು resistance zone forty nine thousand two eighty nine, ಹಾಗೆ ಒಂದು important support zone forty eight thousand six forty three. Okay, so bank ನಿಫ್ಟಿಗೆ ಏನ್ ಮಾಡ್ತಿದೆ ಅಂದ್ರೆ ನಮ್ಮ ಮಿಡಲ್ ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಏನಿದೆಯಲ್ವಾ ಅಲ್ಲೇನೆ ಟ್ರೇಡ್ ಮಾಡ್ತಾ ಇದೆ. ನೀವು ನೋಡಬಹುದು ಒಂದು ಮೂರ್ ನಾಲ್ಕು ಕ್ಯಾಂಡಲ್ ಅದನ್ನೇ ಒಂದು ಸಪೋರ್ಟ್ ಆಗಿ ತಗೊಂಡು ಹೋಗ್ತಾ ಇದೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ನಮ್ಮ ಪ್ಲಾನ್ ಹೇಗೆ ಅಂದ್ರೆ, ಏನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಈ ಒಂದು ಝೋನ್ ನ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್, ಇದು ನಮ್ಮ ಸೆಕೆಂಡ್ ಟಾರ್ಗೆಟ್. ಕಾಲ್ ಸೈಡ್ ಹೇಗೆ ಅಂತ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿ ಏನಾದ್ರೂ ತುಂಬಾ ಟೈಮ್ ಇದನ್ನ ಸಪೋರ್ಟ್ ಆಗಿ ತಗೊಂಡು ಇಲ್ಲೇ ಹೋಲ್ಡ್ ಮಾಡಿ ಒಂದು ವಿತ್ ಮೊಮೆಂಟಮ್ ಗ್ರೀನ್ ಕ್ಯಾಂಡಲ್ ಕೊಟ್ಟು ಅಪ್ ಸೈಡ್ ಹೋಗ್ತಿದೆ ಅಂತ ನಮಗೆ ಕನ್ಫರ್ಮ್ ಆದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಇದಾಗಿರುತ್ತೆ, ಹಾಗೆ ನಮ್ಮ ಸೆಕೆಂಡ್ ಟಾರ್ಗೆಟ್ ಇದಾಗಿರುತ್ತೆ. ಇದು ಇವತ್ತಿನ ನಮ್ಮ ನಿಫ್ಟಿ ಅಂಡ್ ಬ್ಯಾಂಕ್ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್. ಹಾಗೆ ನನ್ನ ಒಂದು ಸಜೆಷನ್ ಏನಂದ್ರೆ ಎಲೆಕ್ಷನ್ ಮುಗಿಯೋವರೆಗೂ ಎಲ್ಲರೂ ಒಂದು ಟೈಟ್ ಸ್ಟಾಪ್ ಲಾಸ್ ಇಟ್ಟು ಟ್ರೇಡ್ ಮಾಡಿ. ಓಕೆ, ಸ್ಟ್ರಿಕ್ಟ್ ಆಗಿ. ಯಾಕೆ ಅಂದ್ರೆ ಎಲೆಕ್ಷನ್ ನಡೀತಾ ಇದೆ, ರಿಸಲ್ಟ್ ಬರೋವರೆಗೂ ತುಂಬಾ ವಾಲೆಟೈಲ್ ಆಗಿರುತ್ತೆ, ಯಾವ ಕಡೆ ಬೇಕಾದ್ರೂ ಸಡನ್ ಸ್ಪೈಕ್ ಆಗ್ಬೋದು. ಸೊ ಹುಷಾರಾಗಿ ಟ್ರೇಡ್ ಮಾಡಿ. Thank you very much guys.